Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಕೊಡುತ್ತೆ ಅಂತ ಅಂದ್ಕೊತೀನಿ. ಸೊ ಮೋಟಿವೇಶನ್ ಕೊಟ್ಟಿದ್ರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸು ಚೆಕ್ ಮಾಡಿ, ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿ ವಿಡಿಯೋಗೆ ನಾನು ಲೈಕ್ ಮಾಡಿ ಅಂತ ಕೇಳಿದಾಗ ಮಾತ್ರ <laughs> ಲೈಕ್ ಮಾಡ್ತೀರಾ, ಇಲ್ಲ ಅಂತ ಅಂದರೆ ಮರ್ತೋಗ್ಬಿಡ್ತೀರಾ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಇವಾಗಲೇ ಲೈಕ್ ಮಾಡ್ಕೊಳ್ಳಿ. ಸುಮಾರು ಜನ ಫಸ್ಟೇ ಲೈಕ್ ಮಾಡ್ತೀರಾ, ನನ್ನ ಮೇಲೆ ತುಂಬ ಇಷ್ಟಪಡೋರು. ಸೊ ಕೆಲವರು ಪಾಪ ಬೇಕಂತ ಮಾಡಲ್ಲ, ಮರ್ತೋಗಿರ್ತೀರಾ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದಮೇಲೆ ಎಂಡಲ್ಲಾದರೂ ಲೈಕ್ ಮಾಡಿ ಅಥವಾ ಮಿಡಲಲ್ಲಾದರೂ ಲೈಕ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೆ ಮಗಂದು. ಸೊ ಅದನ್ನೆಲ್ಲ ಮಡಚಿ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವನು ಊರಿಗೆ ಬರ್ತಾಯಿಲ್ಲ. ಸೊ ಅವನಿಗೆ ಟ್ಯೂಷನ್ಸ್ ಶುರುವಾಗಿದೆ, ನೀಟ್ ಮತ್ತು CET. ಹಾಗಾಗಿ ಟ್ಯೂಷನ್ಸ್ಗೆ ಹೋಗ್ತಾನೆ. ಮತ್ತು ಜಿಮ್ಗೂ ಕೂಡ ಅವರಪ್ಪ ಜಾಯಿನ್ ಮಾಡಿಸಿದ್ದಾರೆ, ಮತ್ತು ಫ್ರೀ ಟೈಮಲ್ಲಿ ಹೋಗಿ ಬರಲಿ ಅಂತ ಅಂದ್ಬಿಟ್ಟು. ಸೊ ಅವನಿಗೂ ಕೂಡ ತುಂಬಾ ಇಷ್ಟ, ಸೇಮ್ ನನ್ನ ಥರನೇ ಯಾವಾಗಲೂ ಎಲ್ತ್ ಬಗ್ಗೆ ಕಾಳಜಿ ಮಾಡ್ತಾ ಇರ್ತಾರೆ. ಹಾಗಾಗಿ ಜಿಮ್ ಜಾಯಿನ್ ಮಾಡಿದ್ದಾರೆ ಮತ್ತು ಟ್ಯೂಷನ್ಸ್ ಕೂಡ ಜಾಯಿನ್ ಮಾಡಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವ್ನು ಬ್ಯುಸಿ ಇರೋದ್ರಿಂದ ಊರಿಗೆ ಅವ್ನು ಬರ್ತಾಯಿಲ್ಲ. ಸೊ ನಾನು, ನನ್ನ ಹಸ್ಬೆಂಡ್ ಮತ್ತು ಮಗಳು ಹೋಗ್ತಾಯಿದ್ದೀವಿ. ಸೊ ಈಗ ಬಟ್ಟೆ ಎಲ್ಲ ಮಡಚಿಟ್ಟು ಸೋಮವಾರ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಸೋಮವಾರ ಸಮ್ಟೈಮ್ಸ್ ಬ್ಯುಸಿ ಇರ್ತೀನಿ, ಸಮ್ಟೈಮ್ಸು ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡ್ಕೊತೀನಿ. ನನಗೆ ಹೇಗೆ ಕಂಫರ್ಟಬಲ್ ಇರುತ್ತೋ ಆ ರೀತಿ ಮಾಡ್ಕೊತೀನಿ. ಸೊ ನಾನು ಕಾರ್ ಪಾರ್ಕಿಂಗ್ ಎಲ್ಲ ವಾಶ್ ಮಾಡಿ, ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ, ಅದಾದಮೇಲೆ ಕಾರ್ ಪಾರ್ಕಿಂಗ್ ವಾಶ್ ಮಾಡಿ, ತಿಂಡಿ ಎಲ್ಲ ತಿಂದು ಮೇಲ್ಗಡೆ ಬಂದು ಎಲ್ಲ ಕಸ ಗುಡಿಸಿ ಬಟ್ಟೆ ಎಲ್ಲ ಮಡಚಿಟ್ಟು ಮತ್ತು ಇನ್ನೂ ಉಳಿದಿರೋಂಥ ಬಟ್ಟೆ ವಾಶ್ಗೆ ಹಾಕೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಮೇಲಕ್ಕೆ ಬಂದಿದ್ದು. ಆ್ಯಕ್ಚುಲಿ ನನ್ನೇ ವೀಡಿಯೋ ಪೋಸ್ಟ್ ಮಾಡಬೇಕಾಗಿತ್ತು. ಸೊ ನನಗೆ ಊರಲ್ಲಿ ಇರೋದ್ರಿಂದ ಮನೆ ಕ್ಲೀನಿಂಗು ಕ್ಲೀನಿಂಗ್ ಮಾಡ್ಕೊಳ್ಳೋದ್ರಿಂದ ನನಗೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಬಾಡಿ ಟಯರ್ಡ್ ಆಗ್ತಾಯಿತ್ತು ಮತ್ತು ಸಿಕ್ಕಾಪಟ್ಟೆ ಬಿಸಿಲಲ್ವಾ, ಅದಕ್ಕೋಸ್ಕರ ಸೊ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. Sorry friends. ಹಾಗೆ ಅದ್ರ ಹಿಂದಿನ ವೀಡಿಯೋನೂ ನಾನು ಅವತ್ತು ವಿಡಿಯೋ ಪೋಸ್ಟ್ ಮಾಡಬೇಕಾಗಿತ್ತು. ಅವತ್ತು ಶಾರ್ಟ್ ವೀಡಿಯೋನ ಪೋಸ್ಟ್ ಮಾಡಿದೆ. ಆವಾಗಂತೂ ತುಂಬ ಜನ ಬೇಜಾರು ಮಾಡ್ಕೊಂಡಿರ್ತೀರ ಅಂತ ನಂಗೆ ಗೊತ್ತು. ಯಾಕೆಂದರೆ ನನಗೆ ಒಬ್ಬರು ಅನುಷಕ್ಕ ಬಾಂಬೆಯಿಂದ ಕಾಲ್ ಮಾಡಿ ತುಂಬಾ ದುಃಖಪಟ್ಟರು. ಸೊ ನನಗೆ ಯಾಕಾದರೂ ಶಾರ್ಟ್ ವೀಡಿಯೋನ ಮಾಡಿದೆ ಅಂತ ಅನ್ನೋಷ್ಟು ಬೇಜಾರಾಗ್ಬಿಡ್ತು ಪಾಪ. ಸೊ ಆ ವಿಡಿಯೋ ಶಾರ್ಟ್ ವೀಡಿಯೋ ನೋಡಿದ ತಕ್ಷಣ ಪಾಪ ತುಂಬಾ ದುಃಖ ಆಗಿ ಅವರ ಪಪ್ಪಂಗೆ ಫೋನ್ ಮಾಡಿ ಮಾತಾಡಿ, ಅದಾದಮೇಲೆ ನನಗೂ ಕೂಡ ಕಾಲ್ ಮಾಡಿದರು. ಒಂದ ಎರಡೋ ಮಾತಾಡಿಕೊಂಡು ಹಂಗೆ ಫೋನ್ ಕಟ್ ಮಾಡಿದ್ರು ಹತ್ಕೊಂತ. ತುಂಬಾ ಬೇಜಾರಾಯಿತು ನನಗಂತೂ. ಇದೇ ಥರ ಇವ್ರ ಥರನೇ ಎಷ್ಟೋ ಜನ ಶಾರ್ಟ್ ವೀಡಿಯೋ ನೋಡಿ ಬೇಜಾರು ಮಾಡ್ಕೊಂಡಿರ್ತೀರ ಅಂತ ಅಂದ್ಕೊತೀನಿ. ಸಾರಿ, ಯಾರೆಲ್ಲ ಬೇಜಾರು ಮಾಡ್ಕೊಂಡಿದ್ದೀರ ಅವರೆಲ್ಲರಿಗೂ ಸಾರಿ ಫ್ರೆಂಡ್ಸ್. ನಂಗೆ ಅನ್ನಿಸ್ತು ಅವಾಗ ಯಾಕಾದರೂ ಮಾಡಿದೆ ಅಂತ ಅನ್ನಿಸ್ತು. ಯಾಕೆ ಅಂದರೆ ಕೆಲವ್ರು ತಾಯಂದ್ರಿಗೆ, ಇವಾಗ ಅನುಷಕ್ಕ ಅವ್ರಿಗೆ ಪಾಪ ತಾಯಿ ಇದ್ರೂ ಗಂಡನ ಮನೇಲಿ ಏನೂ ಕಡಿಮೆ ಆಗಿಲ್ಲ. ಆ್ಯಕ್ಚುಲಿ ಅವರು ತುಂಬಾ ಸುಖವಾಗಿದ್ದಾರೆ. ಅದೆಷ್ಟೇ ಕೋಟಿಗಿದ್ರೂ ಗಂಡನ ಮನೇಲಿ ತಾಯಿ ಮನೆ ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಒಂದಿನನಾದರೂ ಎರಡು ದಿನನಾದರೂ ತವ್ರ ಮನೇಲಿ ಇರಬೇಕು, ಅಪ್ಪ ಅಮ್ಮನ ಜೊತೆ ಇರಬೇಕು ಅನ್ನೋದು ಎಷ್ಟೇ ವಯಸ್ಸಾದರೂ ಹೆಣ್ಮಕ್ಳು ಕೊಟ್ಟೆಣ್ಣು ಕುಲ್ಕೊರ್ಗು ಅಂತಾರೆ. ಆದ್ರೂ ತವ್ರ ಮನೇಲಿ ಎರಡು ದಿನನಾದರೂ ಇರಬೇಕು ಅನ್ನೋ ಆಸೆ ಎಲ್ಲ ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ವ. ಸೊ ನನಗೂ ಕೂಡ ನಿಮ್ಮ ಜೊತೆ ನಾನು ಕೂಡ ಸೇರ್ಕೊತೀನಿ. ಸೊ ಇಲ್ಲಿ ನಾವು ಕ್ಯಾಪ್ಸಿಕಮ್ನ ಹಾಕಿದ್ವಲ್ಲ ಫ್ರೆಂಡ್ಸ್, ಅದು ಗ್ರೀನ್ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಇದು ಬೆಲ್ ಪೆಪ್ಪರು.
ಎಲ್ಲೋ ಎಲ್ಲೋ
ಸೂಪರಾಗಿ ಬಂದಿದೆ ನೋಡಿ, ಎಕ್ಸ್ಪೋರ್ಟ್ ಕ್ವಾಲಿಟಿ ಬಂದಿದೆ.
ಇದು ಕ್ಯಾಮ್ರಾ ಥರ ಕಾಣಿಸ್ತೈತಲ್ಲ.
ಸಖತ್ ಕ್ವಾಲಿಟಿ ಬಂದಿದೆ. ಅವು ಸಣ್ಣವು ತೋರಿಸು, ಇಲ್ಲಿದೆ ನೋಡಿ.
ಆ್ಯಕ್ಚುಲಿ ನಾನು ಗ್ರೀನ್ ಕಲರ್ ಕ್ಯಾಪ್ಸಿಕಮ್ ಅಂತ ಅಂದ್ಕೊಂಡಿದ್ದೆ, ಇದು ಯೆಲ್ಲೋ ಕಲರ್ ಆಗಿಬಿಟ್ಟಿದೆ. ಹಾಗೆ ನಿಮಗೆ ವಿಡಿಯೋದಲ್ಲಿ ತೋರಿಸೋಣ ಅಂತ ಹಿಂಗೆ ಟಚ್ ಮಾಡಿದೆ, ಹಂಗೆ ಕಟ್ ಆಗಿಬಿಡ್ತು. ಇನ್ನೂ ಎಳೆದಿದೆ, ಆದ್ರೂ ಕಿತ್ಕೊಂಡ್ಬಿಟ್ವಿ. ಸೊ ಇದಕ್ಕಿಂತ ಸ್ವಲ್ಪ ಸಣ್ಣ ಸೈಜಲ್ಲಿ ಕಿತ್ಕೊಂಡು ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ಎಣ್ಣೆಗಾಯಿ ಮಾಡೋದಕ್ಕೂ ಮೇ ಬಿ ಉತ್ತರ ಕರ್ನಾಟಕದಲ್ಲಿ ತುಂಬ ಸಣ್ಣ ಬರುತ್ತೆ. ಕ್ಯಾಪ್ಸಿಕಮ್ ಎಣ್ಣೆಗಾಯಿ, ಬದನೆಕಾಯಿ ಎಣ್ಣೆಗಾಯಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಡಿಫ್ರೆಂಟಾಗಿ ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಅಂತೂ ಸಕ್ಕತ್ತಾಗಿರುತ್ತೆ. ಇಲ್ಲಿ ಇನ್ನೂ ಪುಟ್ ಪುಟಾಣಿ ಕ್ಯಾಪ್ಸಿಕಮ್ಗಳು ಕೂಡ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಸೊ ಯೆಲ್ಲೋ ಕಲರ್ ಬಂದಿರೋದು ಎಷ್ಟು ಚೆನ್ನಾಗಿದೆ ನೋಡಿ. ಫಸ್ಟ್ ಗ್ರೀನ್ ಇರುತ್ತೆ, ಅದಾದಮೇಲೆ ಯೆಲ್ಲೋ ಬರುತ್ತೆ. ಈ ತರಕಾರಿಗಳಲ್ಲಿ ಪ್ರಕೃತಿಯಲ್ಲಿ ಏನಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಇರುತ್ತೆ. ಸೊ ಇನ್ನು ತರಕಾರಿ ಮತ್ತು ಹೂಗಳು ಚೆನ್ನಾಗಿ ಬಿಡೋದಕ್ಕೆ ನೀವು ಯಾವ ಫರ್ಟಿಲೈಸರ್ ಕೊಡ್ತೀರಾ ಹೇಳಿ ಪದ್ಮ, ತೋರಿಸಿ ಪದ್ಮ ಅಂತ ಕೇಳ್ತಾನೆ ಇರ್ತೀರ.
ಮೈಕ್ರೋ ನ್ಯೂಟ್ರಿಯೆಂಟ್
ವೀಡಿಯೋ ಮಾಡಿದ್ರು ಮತ್ತೆ ಮತ್ತೆ ಕೇಳ್ತಾನೆ ಇರ್ತೀರ ಆ್ಯಕ್ಚುಲಿ. ಸೊ ಟ್ರೇಸಲ್ ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಹೇಳ್ಬಿಟ್ಟು ಇದನ್ನು ಹಾಕ್ತಾರೆ, ಎರಡನ್ನೂ ಹಾಕ್ತಾರೆ.
ಎಷ್ಟು ಹಾಕ್ಬೇಕಿದು?
ಸ್ಪ್ರೇ ಮಾಡೋದು 5 ಗ್ರಾಮ್ 1 ಲೀಟ್ರ್ ನೀರಿಗೆ.
5 ಗ್ರಾಮ್ ಆಲ ವೀಡಿಯೋ ಮಾಡಿದ್ವಿ ಇದನ್ನಲ್ಲ. 5 ಗ್ರಾಮ್ 1 ಲೀಟ್ರಿಗಲ್ಲ ಇದು.
ಸ್ಪ್ರೇ ಮಾಡ್ಬೇಕದು, ಎರಡೂ ಸ್ಪ್ರೇ ಮಾಡಬೇಕು, ಮಿಕ್ಸ್ ಮಾಡ್ಕೊಂಡು
ಇದು ನೀರಲ್ಲಿ 1 ಲೀಟ್ರ್ ನೀರಿಗೆ 5 ಗ್ರಾಮ್. ಎಷ್ಟು ದಿನಕ್ಕೆ?
15 ದಿವ್ಸಕ್ಕೊಂದ್ಸರಿ.
5 ಗ್ರಾಮ್ 1 ಲೀಟ್ರಿಗೆ 15 ಡೇಸ್ಗೆ ಒಂದ್ಸಲ ಸ್ಪ್ರೇ ಮಾಡಬೇಕು. ಇದನ್ನು ಮಾಡೋದ್ರಿಂದ ಹೂವು ಚೆನ್ನಾಗಿ ಬರುತ್ತೆ.
ಹೂ ಚೆನ್ನಾಗಿ ಬರುತ್ತೆ, ಗಿಡ ಹೆಲ್ತಿಯಾಗಿರ್ತವೆ, ಗ್ರೀನಾಗಿರುತ್ತೆ.
ಹಾಂ, ನ್ಯಾಚುರಲಾಗಿ ಮಾಡೋಕ್ಕೆ ಬಿಡಲ್ವ ಅದು?
ನ್ಯಾಚುರಲಾಗಿ ಮಾಡ್ಬೋದು,
ಮೊದಲು ಇವರು ಫಸ್ಟು ಜಾಬ್ ಶುರು ಮಾಡಿದ್ದು ಸೆಂಟ್ರಲ್ ಗೌರ್ಮೆಂಟ್ ಇಂದ HD ಕೋಟೆಯಲ್ಲಿ ವರ್ಕ್ ಮಾಡಿ, ಅದಾದಮೇಲೆ ತಾತ ತೀರ್ಕೊಂಡ್ಮೇಲೆ ರಿಸೈನ್ ಮಾಡಿಬಿಟ್ಟು ಬಂದರು.
ಬಟ್ ಮಣ್ಣು ಗೊಬ್ಬರ
ಅದು ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಇದಕ್ಕೆ ಜಾಯಿನ್ ಆದರು ರ್ಯಾಲಿಸ್ ಕಂಪನಿ ಟಾಟಾದವ್ರದ್ದು. ನಮಗೆ ಇದು ಅನ್ನ ಕೊಟ್ಟಿರೋ ದೇವರು ಅಂತ ಹೇಳ್ಬೋದು ರ್ಯಾಲಿಸ್ ಕಂಪನಿ ಟಾಟಾದವರು. ಯಾವತ್ತೂ ಮರೆಯೋದಿಲ್ಲ ನಮಗೆ ಅನ್ನ ಕೊಟ್ಟಿರೋಂಥ ದೇವರು ಅದು. ನಮ್ಮ ಮದುವೆ ಆದಮೇಲೆ, ಮದುವೆಗೆ ಮುಂಚೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ವರ್ಕ್ ಮಾಡಿದ್ದು, ಮದುವೆ ಆದಮೇಲೆ ನಮಗೆ ರ್ಯಾಲಿಸ್ ಕಂಪ್ನಿನೇ ನಮಗೆ ಅನ್ನ ಕೊಟ್ಟಿದ್ದು, ಯಾವತ್ತೂ ಮರೆಯೋದೇ ಇಲ್ಲ. ರ್ಯಾಲಿಸ್ ನೋಡಿದ ತಕ್ಷಣ ಏನೋ ಒಂಥರ ಕನೆಕ್ಟ್ ಆಗುತ್ತೆ ನನಗೆ. ಸೊ ಇನ್ನು ನೆಕ್ಸ್ಟು ಸಾಯಂಕಾಲ ನಾನು ಸ್ವಲ್ಪ ಚಪ್ಪಲಿ ಮತ್ತು ಬಟ್ಟೆ ಯುಗಾದಿ ಹಬ್ಬಕ್ಕೆ ನೋಡೋಣ ಅಂತ ನನಗೆ ಬೇಕಾಗಿತ್ತಂತ ಹೋಗ್ತೀನಿ. ಆಗ ಆ್ಯಕ್ಚುಲಿ ತೊಗೊಂಬರೋದಿಲ್ಲ. ಇಷ್ಟ ಆದರೆ ತೊಗೊತೀನಿ, ಇಷ್ಟ ಆಗಲಿಲ್ಲ ಅಂದರೆ ತೊಗೊಳ್ಳೋದಿಲ್ಲ. ಮತ್ತು ನನಗೆ ಕಾಲು ಲೆಫ್ಟು ಫುಟು ಗಾಯ ಆಗಿತ್ತಲ್ವ ಆವಾಗ, ಸೊ ಯಾವುದಾದ್ರೂ ಬೇರೆ ಚಪ್ಪಲಿ ಹಾಕ್ಕೊಂಡ್ರೆ ಅದಕ್ಕೆ ಟಚ್ ಆಗುತ್ತಲ್ವ, ಇನ್ನೂ ಪೇಯ್ನ್ ಇದೆ ಆ್ಯಕ್ಚುಲಿ. ಅದಕ್ಕೆ ಟಚ್ ಆಗದೇ ಇರೋ ರೀತಿ ಚಪ್ಪಲಿ ತೊಗೊಳ್ಳೋಣ ಅಂತೇಳಿ ಇಲ್ಲಿ ಜುಡಿಯೋಗೆ ಬಂದೆ. ಸೊ ಏನೂ ತೊಗೊಳ್ಳಿಲ್ಲ. ಮಗಳಿಗೊಂದು ಟೀ ಶರ್ಟ್ ತೊಗೊಂಡು ಚಪ್ಪಲಿ ಒಂದು ಜೊತೆ ಚಪ್ಪಲಿ ತೊಗೊಂಡೆ ನಾನು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಗಾಂಧಿ ಬಜಾರ್ಗೆ ಹೋದಾಗ ತೊಗೊಂಡಿರಲಿಲ್ಲ, ಮಗಳಿಗೆ ಮಾತ್ರ ಕೊಡಿಸಿದ್ದೆ. ಸೊ ಹಾಗಾಗಿ ಜೂಡಿಯೋದಲ್ಲಿ ನಾನು ಒಂದು ಜೊತೆ ಚಪ್ಪಲಿ ತೊಗೊಂಡೆ, ಮಗಳಿಗೊಂದು ಟೀ ಶರ್ಟ್ ತೊಗೊಂಡು ಬಂದೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಕಾಟನ್ ಟೀ ಶರ್ಟ್ ಇರಲಿ ಅಂತೇಳಿ ಒಂದನ್ನು ತೊಗೊಂಡು ಬಂದೆ. ಬಟ್ಟೆ ಏನೂ ತೊಗೊಳಕ್ಕೆ ಹೋಗಲಿಲ್ಲ ನಾನು, ಇಷ್ಟ ಆಗಲಿಲ್ಲ ಆ್ಯಕ್ಚುಲಿ ನನಗೆ, ಅದಕ್ಕೋಸ್ಕರ ವಾಪಸ್ ಬಂದೆ. ಇನ್ನು ನೆಕ್ಸ್ಟ್ ಇದು ಮಂಗಳವಾರ ಊರಿಗೆ ಹೋಗ್ಬೇಕಲ್ವಾ, ಸೊ ಇರೋ ಬರೋ ಬಟ್ಟೆ ಎಲ್ಲ ವಾಶ್ಗೆ ಹಾಕೋದು, ತರೋದು, ಅಲ್ಲಿ ಹಾಕೋದು, ಈ ರೀತಿ ಆಗ್ತಾಯಿತ್ತು. ಸ್ವಲ್ಪ ಲೇಟಾಗಿ ಎಲ್ಲ ಮನೆ ಒರೆಸ್ಕೊತಾ ಇದ್ದೀನಿ, ಯಾಕೆಂದರೆ ಬುಧವಾರ ಊರಿಗೆ ಹೋಗೋದ್ರಿಂದ ಸ್ವಲ್ಪ ಲೇಟಾಗಿ ಒರೆಸ್ಕೊಂಡ್ರೆ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಪೂಜೆ ಮಾಡಿ ಆರಾಮಾಗಿ ಹೋಗ್ಬೋದು ಅಂತೇಳಿ ನಿಧಾನಕ್ಕೆ ಎಲ್ಲ ಮನೆ ಒರೆಸ್ಕೊತಾ ಇದ್ದೀನಿ. ಮನೆ ಒರ್ಸೋಕ್ಕಂತೂ ಆಗ್ತಾನೇ ಇಲ್ಲ, ಅಷ್ಟು ಸೆಕೆ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಅದು ಮನೆಯೆಲ್ಲ ಒರೆಸಿದಾದ್ಮೇಲೆ ಸ್ವಲ್ಪ ಗಾಳಿಗೆ ಹಾಗೆ ನಿಂತ್ಕೊಂಡಿದ್ದೆ. ಸೆಕೆ ಅಂತಂದರೆ ಸೆಕೆ, ಮೈ ಮೇಲೆಲ್ಲ ಅಂಟ್ಕೊಳ್ಳುತ್ತೆ ಬಟ್ಟೆಗಳಂತೂ, ಅಷ್ಟು ಸೆಕೆ ಇದೆ ಈ ವರ್ಷ. ಅಪ್ಪ ತಡ್ಕೊಳ್ಳೋಕ್ಕೆ ಆಗಲ್ಲ, ನೀರಂತೂ ಇಳಿದೋಗ್ತದೆ, ಅಷ್ಟು ಸೆಕೆ ಇದೆ. ಸೊ ಇನ್ನು ನೆಕ್ಸ್ಟು ಕೆಳಗಡೆ ಬಂದೆ. ಮಧ್ಯಾಹ್ನ 2 ಗಂಟೆ 2:30 ಆಗಿತ್ತು. ಇದೇ ಲೇಟು. ಎಲ್ಲಾದರೂ ಹೋಗುವಾಗ ಈ ಮನೆ ಕ್ಲೀನ್ ಮಾಡಿ ಅಲ್ಲಿದಲ್ಲೇ ಸೆಟ್ ಮಾಡಿ ಊರಿಗೆ ಹೋಗ್ಬೇಕು, ಎಲ್ಲರೂ ಹೋಗಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ. ದೊಡ್ಡ ಮನೆಗಳು ಕೆಲಸನೇ ಸಾಗೋದಿಲ್ಲ, ಎಷ್ಟೊಂದು ಕೆಲಸಪ್ಪ ಅಂತ ಅನಿಸ್ಬಿಟ್ಟು ಇನ್ನೊಂದಷ್ಟು ಡಿಮೋಟಿವೇಟ್ ಆಗ್ತಾನೆ ಇರ್ತೀವಿ. ಕೆಲಸ ಮಾಡೋಕ್ಕೆ ಪಟ ಪಟ ಅಂತ ಕೆಲಸಗಳೇ ಆಗಲ್ಲ. ಅಂದರೆ ಸ್ವಲ್ಪ ಕೆಲಸಗಳು ಲೇಟಾಗಿ ಶುರುವಾದರೆ ಇದೇ ರೀತಿ ಆಗುತ್ತೇನೋ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಇಲ್ಲಿ ಇವಾಗ ಬೆಡ್ರೂಮ್ ಕೆಳಗಡೆ ಬಂದು ಬೆಡ್ಸ್ಪ್ರೆಡ್ ಎಲ್ಲ ಸೆಟ್ ಮಾಡ್ತಾಯಿದ್ದೀನಿ. ನಾನು ಏನು ಮಾಡ್ತೀನಿ ಅಂದರೆ, ಈ ಸೆಕೆಗಾಲ ಬಂತು ಅಂತಂದರೆ ಕಾಟನ್ ಬೆಡ್ಶೀಟ್ ಕೆಳಗಡೆ ಹಾಸ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಆವಾಗ ನಮ್ಗೆ ತಣ್ಣಗಿರುತ್ತೆ. ಬೆಡ್ ಏನಾದರೂ ಹೀಟು ಅನ್ನಿಸ್ತು ಅಂದರೆ ನಮ್ಮ ಬಾಡಿ ಕೂಡ ಮೊದಲೇ ಹೀಟಿರುತ್ತೆ, ಆ ಬೆಡ್ಡು ಕೂಡ ಹೀಟಾಗ್ಬಿಟ್ಟೆ ಇನ್ನೂ ಸಿಕ್ಕಾಪಟ್ಟೆ ಸೆಕೆ ಆಗುತ್ತಲ್ವ. ಅದಕ್ಕೆ ಕೆಳಗಡೆ ಕಾಟನ್ ಬೆಡ್ಶೀಟ್ ಹಾಸ್ಕೊಬಿಟ್ಟು ಮಲ್ಕೊಂಡ್ಬಿಡ್ತೀನಿ ನಾನು. ಮತ್ತು ಜಾಸ್ತಿ ಕಾಟನ್ ಬಟ್ಟೆಗಳೇ ವೇರ್ ಮಾಡ್ತಾಯಿರ್ತೀನಿ. ಸೊ ಈ ರೀತಿ ಚಳಿಗಾಲದಲ್ಲಿ ಒಂದು ರೀತಿ ಬಟ್ಟೆಗಳು ಹಾಕ್ಕೊತೀನಿ, ಸೆಕೆಗಾಲ ಬಂದ ತಕ್ಷಣ ಒಂಥರ ಬಟ್ಟೆಗಳು ಹಾಕ್ಕೊತಾ ಇರ್ತೀನಿ. ಆದಷ್ಟು ಸ್ಲೀವ್ಲೆಸ್ ಇರೋಂಥ ಬಟ್ಟೆಗಳು ಹಾಕ್ಕೊತಿರ್ತೀನಿ. ಫುಲ್ 3/4 ಇತ್ತಂದರೆ ಮೇಲಕ್ಕೆ ಮಡ್ಚ್ಕೊಂಡ್ಬಿಡ್ತೀನಿ. ನಂಗೆ ಒಂಥರ ಸೆಕೆ ಸೆಕೆ ಅನಿಸ್ಬಿಡುತ್ತೆ. 3/4 ಸಮ್ಮರಲ್ಲಿ ಹಾಕ್ಕೊಳ್ಳೋಕ್ಕೆ ಇಷ್ಟ ಆಗೋಲ್ಲ. ಯಾವಾಗಲೂ ಶಾರ್ಟಾಗಿರೋಂಥ ಸ್ಲೀವ್ಸನ್ನೇ ಹಾಕ್ಕೊಳ್ತಾ ಇರ್ತೀನಿ.
ಹಾಗೆ ಮನೆಯೆಲ್ಲ ಒರೆಸಿದಾದಮೇಲೆ, ಇನ್ನೂ ಮನೆ ಒರೆಸಿರ್ಲಿಲ್ಲ, ಬರೀ ಕಸ ಎಲ್ಲ ಗುಡಿಸಿದ್ದೆ ಎಲ್ಲನೂ. ಸೊ ಇನ್ನು ಫ್ರಿಜ್ಜೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿ ಹೋಗ್ಬಿಟ್ಟಿತ್ತು, ಫಿಂಗರ್ ಪ್ರಿಂಟ್ಸ್ ಎಲ್ಲ ಹಾಗೆ ಬಿದ್ದಿತ್ತು. ಸೊ ಊರಿಗೂ ಹಾಗೆ ಹೋಗೋಕ್ಕಾಗಲ್ಲ ನಂಗೆ, ಮನೆಯೆಲ್ಲ ನೀಟ್ ಮಾಡಿಟ್ಟೋದ್ರೇ ಮನ್ಸಿಗೆ ಖುಷಿ. ಸೊ ಬಂದಾಗ ಸ್ವಲ್ಪ ಧೂಳಾಗಿರುತ್ತೆ ಅಷ್ಟೇ, ಆದ್ರೂ ಏನೆಲ್ಲ ಮಾಡ್ಕೋಬೇಕು ಅದೆಲ್ಲನೂ ಮಾಡಿಕೊಂಡ್ರೇ ಸಮಾಧಾನ. ಹಾಗಾಗಿ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಮತ್ತು ಫ್ರಿಜ್ಜೆಲ್ಲ ಗಲೀಜಾಗಿರೋದನ್ನೆಲ್ಲ ಒರೆಸಿ ಅದಾದಮೇಲೆ ಮನೆಯೆಲ್ಲ ಒರೆಸ್ಕೊಂಡೆ. ಒಂದೊಂದು ಸಲ ಯಾಕಾದರೂ ಹೆಣ್ಣಾಗಿ ಹುಟ್ಬಿಟ್ವು ಅಂತ ಅನಿಸ್ಬಿಡುತ್ತಲ್ಲ. ಊರಿಗೆ ಹೋಗ್ಬೇಕಾದ್ರೆ ಒಂದಷ್ಟು ಕೆಲಸ, ಬಂದಮೇಲೆ ಒಂದಷ್ಟು ಕೆಲಸ, ಎಷ್ಟು ಕೆಲಸಗಳು ಮಾಡಿದ್ರೂ ಮುಗಿಯೋದೇ ಇಲ್ಲ. ಸೊ ಗಂಡು ಮಕ್ಳಾದರೆ ನೋಡಿ, ಊರಿಗೆ ಹೋಗಬೇಕು ಅಂದರೆ ಅವ್ರಿಗೇನು ಟೆನ್ಷನ್ ಇರೋಲ್ಲ, ಬಂದಾಗಲೂ ಏನೂ ಟೆನ್ಷನ್ ಇರೋಲ್ಲ. ಆದರೆ ನಾವು ಹೆಣ್ಮಕ್ಳಿಗಂತೂ ಊರಿಗೆ ಹೋದ್ರೂ ಊರಿಗೆ ಹೋಗೋಕೆ ಮುಂಚೆನೂ ಟೆನ್ಷನ್ ಇರುತ್ತೆ, ಬಂದಮೇಲೂ ಟೆನ್ಷನ್ ಇರುತ್ತೆ. ಸೊ ಈಗ ಫ್ರಿಜ್ಜೆಲ್ಲ ಒರೆಸಿ ಅದಾದಮೇಲೆ ಇವಾಗ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. 3 ಗಂಟೆ ಅಥವಾ 3:30 ಆಗಿತ್ತು. ನಾನು ಸ್ನಾನ ಮುಗಿಸ್ಕೊಂಡು ಮತ್ತು ಹೂವು ಎಲ್ಲ ಕಿತ್ಕೊಂಬಂದು ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ರೋಸಾ ಹೂವು ಇದೆ. ಹೂ ಕೊಂಡ್ಕೊಳ್ಳೋಷ್ಟೇ ಇಲ್ಲ, ಅಷ್ಟು ಹೂವು ಆಗಿದೆ. ಸೊ ಕೆಲವರು ಕೇಳ್ತಾ ಇರ್ತೀರಿ ಇಷ್ಟೊಂದು ಹೂ ಬಿಡುತ್ತಲ್ಲ ಏನು ಫರ್ಟಿಲೈಸರ್ ಹಾಕ್ತೀರಾ ಅಂತ. ನಾನು ಲಾಸ್ಟ್ ಕ್ಲಿಪ್ಪಿಂಗ್ಸ್ ಎಲ್ಲ ತೋರಿಸಿದ್ದೀನಿ, ಅದನ್ನು ನೀವು ಎರಡನ್ನೂ ಮಿಕ್ಸ್ ಮಾಡಿಕೊಂಡು 1 ಲೀಟ್ರ್ ನೀರಿಗೆ ಸೊ ಸ್ಪ್ರೇ ಮಾಡೋದ್ರಿಂದ ಚೆನ್ನಾಗಿ ತರಕಾರಿಗೂ ಅದೇ, ಹೂಗಳಿಗೂ ಕೂಡ ಅದೇ ಫರ್ಟಿಲೈಸರೇ, ಎರಡಕ್ಕೂ ಒಂದೇ ಫರ್ಟಿಲೈಸರ್ನ ಸ್ಪ್ರೇ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ಸೊ ಇಷ್ಟೊಂದು ಹೂವು ನಾನು ಹೂವನ್ನ ಕೊಂಡ್ಕೊಳ್ಳೋದೇ ಬೇಕಾಗಿಲ್ಲ, ಅಷ್ಟೊಂದು ಹೂವು ಬಿಟ್ಟಿದೆ. ಹೊಸ್ಲಿಗೆ ಮಾತ್ರ ಸೇವಂತಿಗೆ ಹೂವನ್ನ ತೊಗೊತಾ ಇರ್ತೀನಿ. ಮತ್ತು ಸ್ವಲ್ಪ ಚಿಕ್ಕ ರೆಡ್ ರೋಸನ್ನು ಲಕ್ಷ್ಮೀ ಕುಬೇರ ಯಂತ್ರಕ್ಕೆ ತೊಗೊತೀನಿ. ಸೊ ಇಷ್ಟು ಬಿಟ್ಟರೆ ಬರೀ ಟೆರೇಸ್ ಮೇಲೇ ದಾಸವಾಳ, ರೋಸಾ ಎಲ್ಲ ಸಿಗುತ್ತೆ ನನಗೆ. ಕಣಗ್ಲೆ ಹೂವು ಅಂತೂ ಕೀಳ್ತಾನೆ ಇಲ್ಲ ಬಿಡಿ. ಆ್ಯಕ್ಚುಲಿ ನನಗೆ ಟೈಮು ಇರೋಲ್ಲ, ಮತ್ತು ಇದು ಕಿತ್ಕೊಂಬಂದ ತಕ್ಷಣವೇ ಬೇಗ ಬಾಡೋಗ್ಬಿಡುತ್ತಲ್ಲ ಈ ಬಿಸಿಲಿಗೆ, ಅದಕ್ಕೋಸ್ಕರ ಗಿಡದಲ್ಲೇ ಬಿಟ್ಬಿಡ್ತೀನಿ. ಸುಮ್ಮನೆ ನೋಡೋಕ್ಕಾದ್ರೂ ಚೆನ್ನಾಗಿ ಕಾಣುತ್ತೆ, ಎಷ್ಟು ದಿನ ಇರುತ್ತೆ ಇರಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಬಿಡ್ತೀನಿ. ಸೊ ಎಷ್ಟು ಗಣಪಂಗೆ ಬೇಕಾಗುತ್ತೋ ಅಷ್ಟು ಹೂವನ್ನ ಮಾತ್ರ ಕಣಗ್ಲೆ ಹೂವು ಕಿತ್ಕೊಂಬಂದು ಇಡ್ತೀನಿ. ಸೊ ಮಳೆಗಾಲದಲ್ಲಾದರೆ ಕಿತ್ಕೊಂಡು ಕಟ್ಟಿ ಪೂಜೆ ಮಾಡ್ತೀನಿ, ಸಮ್ಮರಲ್ಲಾದರೆ ಕೀಳೋಕ್ಕೆ ಹೋಗಲ್ಲ. ಸುಮ್ಮನೆ ಜಸ್ಟ್ ಹಾಫ್ ಆನ್ ಅವರ್ಗೆ ಎಲ್ಲ ಬಾಡೋಗ್ಬಿಡುತ್ತೆ ಕಣಗ್ಲೆ ಹೂವು. ಅದಕ್ಕೋಸ್ಕರ ಕಿತ್ತು ಟೈಮ್ ವೇಸ್ಟ್ ಮಾಡೋದು ಯಾಕೆ ಕಟ್ಕೊಂಡು ಅಂತೇಳ್ಬಿಟ್ಟು ಕಿತ್ಕೊಂಡು ಬರೋದೇ ಇಲ್ಲ. ಸೊ ಇವಾಗ ದೇವ್ರ ಪೂಜೆಗೆಲ್ಲ ಹೂವನ್ನ ಇಟ್ಬಿಟ್ಟು ಈಗ ದೀಪನ ಹಚ್ತಾ ಇದ್ದೀನಿ. ಫಸ್ಟಿಗೆ ಕಾಮಾಕ್ಷಿ ಅಮ್ಮನ ದೀಪ ಹಚ್ಚಿ ಅದಾದಮೇಲೆ ದೀಪಗಳನ್ನ ಹಚ್ಕೊಬೇಕು. ಸೊ ಲಾಸ್ಟ್ ಟೈಮು ನಾನು ಆಲ್ರೆಡಿ ಶ್ಲೋಕ ಯಾವುದನ್ನು ಹೇಳಬೇಕು ದೀಪ ಹಚ್ಚುವಾಗ ಅಂತ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆ ಶ್ಲೋಕನೇ ನಾನು ಹೇಳ್ಕೊಂಡು ದೀಪನ ಸ್ಥಾಪನೆ ಮಾಡೋದು. ಸೊ ಅದಾದಮೇಲೆ ದೀಪ ಹಚ್ಬಿಟ್ಟು ಗಣಪಂಗೆ ಪೂಜೆ ಮಾಡಿ ಬಂದು ಇಲ್ಲಿ ತುಳಸಿ ಕಟ್ಟೆಗೆ ಪೂಜೆ ಮಾಡ್ತೀನಿ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ.
ಬೆಳಗ್ಗೆಯಿಂದ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಇರಲಿಲ್ಲ. ಸೊ ಮನೇಲೇ ಇರ್ತಾರಲ್ವ ಹಸ್ಬೆಂಡ್ ಕೂಡ, ಬೆಳಗ್ಗೆ ತಿಂಡಿ, ಅಡುಗೆ, ಮನೆ ಕೆಲಸ, ಪೂಜೆ ಅನ್ನೋಷ್ಟೊತ್ತಿಗೆ ಸಾಕಾಗೋಯ್ತು. ಮತ್ತು ಇದೆಲ್ಲ ಮುಗಿಸಿ ಬಟ್ಟೆ ಎಲ್ಲ ಜೋಡಿಸ್ಕೊಬೇಕು ಊರಿಗೆ ಹೋಗೋದಕ್ಕೆ. ನಿಜವಾಗ್ಲೂ ನೆವರ್ ಎಂಡಿಂಗ್ ಅಂತ ಹೇಳ್ಬೋದು <laughs> ಮನೆ ಕೆಲಸಗಳಿಗೆ. ಸೊ ಈ ರೀತಿಯಾಗಿ ರಂಗೋಲಿ ಹಾಕಿ ನಾನು ದೀಪನ ಹಚ್ಚಿ ಪೂಜೆ ಮಾಡಿದ್ದು. ಸೊ ಮುಸ್ಸಂಜೆ ಪೂಜೆ ಬೇಗನೆ ಮಾಡಿಬಿಟ್ಟೆ, ಒಂದು 6:15 ಅಷ್ಟೊತ್ತಿಗೆ ಪೂಜೆ ಆಗೋಗ್ಬಿಟ್ಟಿತ್ತು ನಾನು. ಸೊ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕೃಷ್ಣನ ದೇವಸ್ಥಾನ ನನಗೆ ಕಾಣಿಸ್ತಾ ಇತ್ತು. ಇವಾಗ ಹೊಂಗೆ ಮರ ಜಾಸ್ತಿ ಬೆಳೆದಿರೋದ್ರಿಂದ ದೇವ್ರು ಕಾಣಿಸೋದೇ ಇಲ್ಲ. ಆದರೂ ಈ ಮೂಲೆಗೆ ಬಂದುಬಿಟ್ಟು ನೋಡಿ ನಮಸ್ಕಾರ ಮಾಡ್ಕೊತೀನಿ. ಸೊ ಅಲ್ಲಿ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ ಅಮ್ಮನವರು ಮತ್ತು ಶ್ರೀಕೃಷ್ಣ ಇವರು ಇರ್ತಾರೆ ಆ್ಯಕ್ಚುಲಿ. ಸೊ ಅಲ್ಲಿ ನಿಂತ್ಕೊಂಡು ಕಾಣೋಷ್ಟು ನನಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ ದೇವಸ್ಥಾನ. ಸೊ ಫಸ್ಟ್ ಫ್ಲೋರ್ಗೆ ಹೋದರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಕೆಳಗಡೆ ಅಷ್ಟು ಚೆನ್ನಾಗಿ ಅಂದರೆ ಗಿಡ ಇರೋದು ಅಡ್ಡ ಇರೋದ್ರಿಂದ ಕಾಣಿಸೋದಿಲ್ಲ. ಸೊ ಈಗ ಧೂಪ ಹಾಕ್ತಾಯಿದ್ದೀನಿ, ದೊಡ್ಡದು. ಸಿಕ್ಕಾಪಟ್ಟೆ ಸೊಳ್ಳೆ ಆಗ್ತಾಯಿದೆ, ಅದಕ್ಕೋಸ್ಕರ ಧೂಪ ಹಾಕ್ಬಿಡೋಣ ಅಂತೇಳಿ ಧೂಪನ ಹಾಕ್ತಾಯಿದ್ದೀನಿ. ಮನೆಯೆಲ್ಲ ಧೂಪ ಹಾಕಿದ ಮೇಲೆ ಸೊಳ್ಳೆ ಅವತ್ತು ಇರಲಿಲ್ಲ. ಇನ್ನು ಅಡುಗೆ ಮಾಡ್ಕೊತ ಪಾತ್ರೆ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ನೈಟ್ ಊಟಕ್ಕೆ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಇತ್ತಲ್ವ, ಸೊ ಖಾಲಿ ಮಾಡೋಣ ಅಂತೇಳಿ ಮೆಂತ್ಯ ಬಾತ್ ಮಾಡಿದ್ದೆ. ಮತ್ತು ಮಗನಿಗೆ ಇಲ್ಲೇ ಇರೋದ್ರಿಂದ ಅಡುಗೆ ಕೂಡ ಮಾಡಿಟ್ಟು ಸೊ ಮಲ್ಕೊಂಡಿದ್ದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.